ಕಚೇರಿ ಮುಂದೆ ಕೂತಿದ್ರಿ. ಒಂದು ಕಡೆಯಿಂದ ನಿಮ್ಮ ಮೇಲೆ ಕೂಡ ರೌಡಿ ಶೀಟರ್ ಆಗ್ತಾರೆ ಅಂತ ಹೇಳ್ತಿದ್ದಾರೆ, ಏನು ಹೇಳಿ?
ಒಂದು ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. Congress ನ ಸಿದ್ದರಾಮಯ್ಯ ಆ್ಯಂಡ್ ಟೀಮ್ ಮತ್ತು ಈ ಜಿಲ್ಲೆಯಲ್ಲಿ ಐವನ್ ಡಿಸೋಜ ಆ್ಯಂಡ್ ಟೀಮ್ ಅವರಿಗೆ ಬಿ ಜೆ ಪಿಯವರನ್ನು ಕಂಡ್ರೆ ಹೆದರಿಕೆ, ಅದಕ್ಕಾಗಿ ಬಿ ಜೆ ಪಿಯವರ ಮೇಲೆ ರೌಡಿ ಶೀಟರನ್ನು ಹಾಕಬೇಕು ಅಂತೇಳಿ ಅವರಿಗೆ ಭಾಳ ಆಸೆ ಇದೆ. ನಾನಿವತ್ತು ಒಂದು ಮಾತನ್ನು Congress ನ ಐವನ್ ಡಿಸೋಜ ಅವರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸ್ವಾಮಿ, ಭಾರತೀಯ ಜನತಾ ಪಾರ್ಟಿಯ ನಾವು ಕೂಡ ಅಧಿಕಾರದಲ್ಲಿ ಇದ್ದವರು. ಯಾವುದೇ Congress ನ ನಾಯಕರ ಮೇಲೆ, ಯಾವುದೇ Congress ನ ಶಾಸಕರ ಮೇಲೆ ದಬ್ಬಾಳಿಕೆ, ಕಾರ್ಯಕರ್ತರ ಮೇಲೆ ಕೇಸ್ ಹಾಕಿ ದಬ್ಬಾಳಿಕೆಯನ್ನು ಯಾವತ್ತೂ ಮಾಡಿಲ್ಲ. ಆದರೆ ನೀವು ಮಾಡ್ತಾ ಇರುವಂಥದ್ದನ್ನು ನೀವು ಮಾಡಿ. ನಿಮಗೆ ತಾಕತ್ತಿದ್ರೆ ನೀವು ಏನು ಬೇಕಾದರೆ ಮಾಡಿ, ಅದನ್ನು ಎದುರಿಸುವಂಥ ಸಾಮರ್ಥ್ಯ, ತಾಕತ್ತು ಭಾರತೀಯ ಜನತಾ ಪಾರ್ಟಿಗಿದೆ, ನಾವು ಎದುರಿಸ್ತೀವಿ. ಆದರೆ ಇವತ್ತು ಒಂದು ಮಾತನ್ನು ಹೇಳ್ತೇನೆ, Congress ಸಿಗರು ಅಧಿಕಾರ ಕೊಟ್ಟಾಗ ಈ ರೀತಿ ಕೇಸ್ ಹಾಕಿಸ್ಲಿಕ್ಕೆ ಮಾತ್ರ ಅವರಿಗೆ ದಮ್ಮಿರೋದು, ತಾಕತ್ತಿರೋದು. ಪ್ರತಿಭಟನೆ ಹೋರಾಟದಲ್ಲಿ ಅವರಿಗೆ ದಮ್ಮೇ ಇಲ್ಲ. ಅವರಿಗೆ ದಮ್ಮಿಲ್ಲ ಅಂತ ಹೇಳುವಂಥದ್ದು ಅವರು ಒಂದು ರೀತಿಯ ಅವರಿಗೆ ದಮ್ಮಿಲ್ಲ ಅಂತ ಹೇಳುವಂಥದ್ದು ಅವರಿಗೆ ಇವತ್ತು ಅವರ ಸಾಮರ್ಥ್ಯವನ್ನು ಅವರು ತೋರಿಸಿದ್ದಾರೆ. ಪತ್ರಿ ಹೇಳ್ತೇನೆ ಕೇಳಿ, ಪತ್ರಿಕೆಯಲ್ಲಿ ಐವನ್ ಡಿಸೋಜರ ಮನೆಯಿಂದ ಭಾರತೀಯ ಜನತಾ ಪಾರ್ಟಿಗೆ ಕಚೇರಿಗೆ ಭಾರತೀಯ ಜನತಾ ಪಾರ್ಟಿ ಕಚೇರಿಗೆ ಮುತ್ತಿಗೆ ಹಾಕ್ತಾರೆ ಅಂತ ಹೇಳೊಂದು ಹೇಳಿದರು.
ಕಚೇರಿಗೆ.
ಪೊಲೀಸರ ಅನುಮತಿಯಲ್ಲೇ ಕಂಕನಾಡಿ ತನಕ ಪಡ್ಕೊಂಡು ಕಚೇರಿಗೆ ಮುತ್ತಿಗೆ ಹಾಕ್ತೀರಿ ಅಂತೇಳಿ ನಿಮ್ಮ ಪೊಲಿಟಿಕಲ್ ಡ್ರಾಮಾವನ್ನು ಮಾಡಿದ್ದೀರಿ. ಇಂಥ ಪೊಲಿಟಿಕಲ್ ಡ್ರಾಮಾವನ್ನು ನಿಮ್ಮ ಡಿ ಎನ್ ಅನ್ನು ಎಪ್ಪತ್ತೈದು ವರ್ಷ ಆಡಳಿತದಲ್ಲಿ ನೀವು ಮಾಡಿದ್ದೀರಿ. ಹಾಗಾಗಿ ಇಲ್ಲಿ ಬರಲಿಕ್ಕೆ ನಾವು ಕಾಯ್ತಾ ಇದ್ವಿ. ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಮ್ಮ ಯುವ ಮೋರ್ಚಾದ ಕಾರ್ಯಕರ್ತರು ಎಲ್ಲರೂ, ಮಹಿಳಾ ತಂಡದವರು, ಮಹಿಳೆಯರು ಎಲ್ಲರೂ ಕಾಯ್ತಾ ಇದ್ರು. ಬಂದರೆ ಅವರಿಗೆ ಯಾವ ರೀತಿ ಸ್ವಾಗತವನ್ನು ಮಾಡಬೇಕು. Congress ನ ಕಳ್ಳ ಪುಡಾರಿಗಳು, ಕಳ್ಳರು, ಪಟಿಂಗರು, ಲಫಂಗರು ಅವರ ಆಡಳಿತದಲ್ಲೇ ಬಸ್ಸಿಗೆ ಕನ್ನಡಿ ಹಾಕಿ ಹೊಡೆದು ಬಸ್ಸನ್ನು ಪುಡಿ ಮಾಡುವಂಥ, ಮಹಿಳೆಯರಿಗೆ ಹಲ್ಲೆ ಮಾಡುವಂಥ Congress ಸಿಗರು ಬಂದರೆ ಯಾವ ರೀತಿ ಅವರನ್ನು ಸ್ವಾಗತ ಮಾಡಬೇಕು ಅಂತೇಳುವಂಥದ್ದನ್ನು ನಮ್ಮ ಇಲ್ಲಿಯ ಎಲ್ಲ ಕಾರ್ಯಕರ್ತ ಬಂಧುಗಳು ನಾವು ತಯಾರಾಗಿದ್ವಿ. ಬೆಳಿಗ್ಗೆ ಒಂಬತ್ತುವರೆಯಿಂದ ಮಧ್ಯಾಹ್ನ ಈ ಹನ್ನೆರಡುವರೆ ಗಂಟೆ ತನಕ ನಾವು ಕೂಡ ನಾಲ್ನೂರು ಐನೂರು ಜನರು ಇಲ್ಲಿ ಕಾಯ್ತು ಕೂತ್ಕೊಂಡು ಅವರಿಗೆ ಸ್ವಾಗತ ಮಾಡಬೇಕು ಅಂತ ಹೇಳಿದ್ರೆ ಅವರಿಗೆ ತಕ್ಕವಾದ ಶಿಕ್ಷೆಯನ್ನು ಯಾವ ರೀತಿಯಲ್ಲಿ ಎದುರಿಸಬೇಕು ನಾವು ಕೂಡ ಎದುರಿಸಲಿಕ್ಕೆ ತಯಾರಾಗಿದ್ದೀವಿ. ಹಾಗಾಗಿ ಬರುವಂಥ ಶಕ್ತಿ ಸಾಮರ್ಥ್ಯ ಅವರಿಗಿಲ್ಲ. ಅದರ ಮೇಲೆ ಹಿಂದುಗಡೆಯಿಂದ ರೌಡಿ ಶೀಟರ್ ಹಾಕಬೇಕು, ಇನ್ನೊಂದು ನಾಲ್ಕು ಪೊಲೀಸ್ ಕೇಸ ಮಾಡಬೇಕು. ಅವರು ಹೇಡಿ ಅಂತ ಹೇಳಲಿಕ್ಕೆ ನಾನು ಒಂದು ಮಾತನ್ನು ಹೇಳ್ತೇನೆ.